Praise the Lord. ನಮ್ಮ ಕರ್ತನಾದಂಥ ಯೇಸು ಕ್ರಿಸ್ತನ ಶ್ರೇಷ್ಠವಾದಂಥ ನಾಮದಲ್ಲಿ ಈ ಸಂದೇಶವನ್ನು ವೀಕ್ಷಿಸಲಿಕ್ಕೆ ಬಂದಿರುವ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದೇನೆ ಪ್ರಿಯರೇ. ಈ ದಿನ ನಾವು ಜ್ಞಾನೋಕ್ತಿಗಳು ಇಪ್ಪತ್ತೆರಡನೇ ಅಧ್ಯಾಯ ಆರನೇ ವಚನವನ್ನು ನಾವು ಧ್ಯಾನಿಸೋಣ ಪ್ರಿಯ ಸ್ನೇಹಿತರೆ. ನಡೆಯಬೇಕಾದ ಮಾರ್ಗಕ್ಕೆ ತಕ್ಕಂತೆ ಹುಡುಗನನ್ನು ಶಿಕ್ಷಿಸು, ಮುಪ್ಪಿನಲ್ಲಿ ಅವನು ಓರೆಯಾಗನು ಎಂಬುದಾಗಿ ಪ್ರಿಯರೇ. ನಡೆಯಬೇಕಾದಂಥ ರೀತಿಯಲ್ಲಿ ಮಕ್ಕಳನ್ನು ನಾವು ಶಿಕ್ಷಿಸಬೇಕಂತೆ. ಶಿಕ್ಷಿಸಬೇಕಂತಂದು ಹೇಳಿದ್ರೆ ಪದೇ ಪದೇ ಹೊಡೆಯೋದಲ್ಲ, ಪದೇ ಪದೇ ಅವರನ್ನು ಬೈಯೋದಲ್ಲ, ಪ್ರೀತಿಯಿಂದ ಶಿಕ್ಷಿಸುವುದನ್ನು ನಾವು ಕಲಿಯಬೇಕು ಪ್ರಿಯರೇ. ಅವರು ಬಾಲಕರಾಗಿರುವಾಗಲೇ ಆ ಸಣ್ಣ ಪ್ರಾಯದಲ್ಲಿಯೇ ಅವರಿಗೆ ಕೆಲವೊಂದು ಉತ್ತಮವಾದಂಥ ವಿಚಾರಗಳನ್ನು, ಉತ್ತಮವಾದಂಥ ವಿಷಯಗಳನ್ನು ಕಲಿಸಿಕೊಡುತ್ತಾ ಸನ್ಮಾರ್ಗದ ಕಡೆಗೆ ನಡೆಸುವಂಥವರಾಗಿರಬೇಕು ಪ್ರಿಯರೇ. ಯಾಕೆಂದರೆ ಮಕ್ಕಳು ಚಿಕ್ಕ ಪ್ರಾಯದಲ್ಲಿ ಬಹಳ ವಿಷಯಗಳನ್ನು ಕಲೀಲಿಕ್ಕೆ ಆಸಕ್ತಿ ಉಳ್ಳವಂಥವರಾಗಿರ್ತಾರೆ. ಏನಾದರೂ ಮಾತಾಡಿದಾಗ ಅಥವಾ ಯಾವುದಾದ್ರೂ ದೃಶ್ಯಗಳು ನೋಡಿದಾಗ ಅವರ ಮನಸ್ಸಿನಲ್ಲಿ ಹಾಗೆ ಅಂಟಿಕೊಳ್ಳುವಂಥದ್ದಾಗಿರ್ತದೆ. ಆದ್ದರಿಂದಲೇ ನಾವು ಬಹಳ ಚಾಣಾಕ್ಷತೆಯಿಂದ ಮಕ್ಕಳೊಟ್ಟಿಗೆ ವ್ಯವಹರಿಸಿದನ್ನು ನಾವು ಕಲಿಯಬೇಕು. ಕನ್ನಡದಲ್ಲಿ ಕೂಡ ಒಂದು ಮಾತಿದೆ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಎಂಬುದಾಗಿ. ನಾವು ಸಣ್ಣವರಿದ್ದಾಗಲೇ ಮಕ್ಕಳನ್ನು ಸರಿಯಾದ ದಾರಿಯಲ್ಲಿ ತರಲಿಕ್ಕೆ, ಉತ್ತಮವಾದಂಥ ಜ್ಞಾನವನ್ನು ಬೋಧಿಸಲಿಕ್ಕೆ, ಹೇಗೆ ದೇವರೊಂದಿಗೆ ಪ್ರಾರ್ಥಿಸಬೇಕು, ಹೇಗೆ ದೇವರೊಟ್ಟಿಗೆ ಸಮಯವನ್ನು ಕಳೆಯಬೇಕು, ಹೇಗೆ ದೇವರಲ್ಲಿ ವಿಶ್ವಾಸವುಳ್ಳವರಾಗಿರಬೇಕು, ಹೇಗೆ ದೇವರ ವಾಕ್ಯಗಳನ್ನು ಓದಬೇಕೆನ್ನುವಂಥ ವಿಚಾರಗಳನ್ನು, ಬೋಧನೆಗಳನ್ನು, ಉಪದೇಶಗಳನ್ನು ನಾವು ಕಲಿಸಿಕೊಡದೆ ಹೋದರೆ ಅವರು ದೊಡ್ಡವರಾದ ಮೇಲೆ ಕಲೀಲಿಕ್ಕೆ ಆಸಕ್ತಿ ಉಳ್ಳವಂಥವರಾಗಿರ್ತಾರ? ಇಲ್ಲ ಪ್ರಿಯರೇ. ಆದ್ದರಿಂದಲೇ ಅವರು ಬಾಲಕರಾಗಿರುವಾಗಲೇ ಅವರು ಹೇಗೆ ನಡೆಯಬೇಕು, ಎಂತಹ ವಿಚಾರಗಳನ್ನ ನಾವು ಕಲಿಸಿಕೊಡಬೇಕು, ಹೇಗೆ ಅವರಿಗೆ ಸಂಸ್ಕಾರವನ್ನು ಬೆಳೆಸಬೇಕೆನ್ನುವಂಥ ಜ್ಞಾನವನ್ನು ತಂದೆ ತಾಯಿಗಳು ಹೊಂದಿಕೊಂಡಿರಬೇಕು ಪ್ರಿಯರೇ. ಯಾಕಂದರೆ ಈ ವಚನದಲ್ಲಿ ದೇವರು ತಂದೆ ತಾಯಿಗಳಿಗೆ ಪ್ರೋತ್ಸಾಹದ ಮಾತನ್ನು ಹೇಳುತ್ತಾ ಧೈರ್ಯಪಡಿಸುವಂಥವನಾಗಿದ್ದಾನೆ ಪ್ರಿಯರೇ. ಅವರು ಮುಪ್ಪಿನಲ್ಲಿ ಓರೆಯಾಗದಂತೆ, ಈಗ ತಂದೆ ತಾಯಿಗಳೇ ಮಕ್ಕಳನ್ನು ಅಂಟಿಸಿಕೊಳ್ಳದೆ ತಮ್ಮ ಇಷ್ಟಕ್ಕೆ ತಾವು ಬಿಟ್ಟು ಬಿಟ್ಟು ಹೇಗಾದರೂ ಜೀವಿಸಲಿ ಎಂಬುದಾಗಿ ಬಿಟ್ಬಿಟ್ರೆ, ಅವರು ದೊಡ್ಡವರಾದ ಮೇಲೆ ಈ ತಂದೆ ತಾಯಿಗಳು ಮುಪ್ಪಿನಲ್ಲಿ ಬರುವಾಗ ಆ ಮಕ್ಕಳು ಇವರನ್ನು ನೋಡ್ಲಿಕ್ಕೆ ಸಾಧ್ಯವಾಗುತ್ತಾ? ಸಾಧ್ಯವಿಲ್ಲ. ಸಣ್ಣ ಪ್ರಾಯದಲ್ಲಿ ಆ ಮಕ್ಕಳಿಗೆ ಒಳ್ಳೆಯ ಆಶಯಗಳನ್ನು ನಾವು ತುಂಬಿಸಬೇಕು. ಹೇಗೆ ತಂದೆ ತಾಯಿಗಳಿಗೆ ಒಳಗಾಗಿ ನಡೆಯಬೇಕು, ಹೇಗೆ ದೊಡ್ಡವರಿಗೆ ಗೌರವವನ್ನು ಕೊಡಬೇಕು, ಹೇಗೆ ಇತರರೊಂದಿಗೆ ನಾವು ಮಾತನಾಡಬೇಕು, ಹೇಗೆ ಇತರರೊಂದಿಗೆ ನಾವು ವರ್ತಿಸಬೇಕೆನ್ನುವಂಥದ್ದನ್ನು ತಂದೆ ತಾಯಿಗಳು ಕಲಿಸುವಂಥದ್ದು ಬಹಳ ಪ್ರಾಮುಖ್ಯವಾದದ್ದು. ಕೆಲವು ತಂದೆ ತಾಯಿಗಳು ಇರ್ತಾರೆ, ಮಕ್ಕಳು ಆ ಗಲೀಜು ಪದಗಳನ್ನು ಮಾತನಾಡ್ತಾ ಇದ್ದರೆ ಖುಷಿ ಪಡ್ತಾ ಇರ್ತಾರೆ ಕೆಲವು ತಂದೆ ತಾಯಿಗಳು. ತಿರುಗಿ ಆ ಮಕ್ಕಳು ದೊಡ್ಡವರಾದ ಮೇಲೆ ಆ ಮಕ್ಕಳು ಈ ತಂದೆ ತಾಯಿಗಳನ್ನ ಬೈಯುವಾಗ ಅವರು ಆಗ ಇವರು ಸುಮ್ಮನೆ ಇರ್ತಾರೆ ಪ್ರೇರೆ. ನೋಡ್ರಿ ಎಂಥ ವಿಪರ್ಯಾಸದ ಸಂಗತಿ.
ಹಾಗೆ ಮಾಡಬೇಡ್ರಿ ಪ್ರಿಯ ಪೋಷಕರೇ, ನಿಮ್ಮ ಮಕ್ಕಳನ್ನು ಸನ್ಮಾರ್ಗದಲ್ಲಿ ಬೆಳೆಸಲಿಕ್ಕೆ ಪ್ರಯತ್ನಿಸ್ರಿ. ಅಷ್ಟು ಮಾತ್ರವಲ್ಲ, ಎಫೆಸದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ನಾವು ನೋಡುವಾಗ, ತಂದೆಗಳೇ, ನಿಮ್ಮ ಮಕ್ಕಳಿಗೆ ಕೋಪವನ್ನೆಬ್ಬಿಸದೆ ಕರ್ತನಿಗೆ ಮೆಚ್ಚುಗೆಯಾಗಿರುವ ಬಾಲಶಿಕ್ಷೆಯನ್ನು ಬಾಲೋಪದೇಶವನ್ನು ಮಾಡುತ್ತಾ ಅವರನ್ನು ಸಾಕಿ ಸಲಹಿರಿ ಎಂಬುದಾಗಿ. ಮಕ್ಕಳಿಗೆ ಶಿಸ್ತು ಅವಶ್ಯಕತೆ. ಹಾಗಂತ ಅಂತಂದೇಳಿ ಪ್ರತಿ ಸಾರಿ ಬೈಯುವುದು, ಪ್ರತಿ ಸಾರಿ ಹೊಡೆಯುವುದು ಮಾಡುವಂಥದ್ದಲ್ಲ. ಅವರೊಂದಿಗೆ ಹೇಗೆ ನಡ್ಕೊಂಡರೆ ಅವರು ಒಳ್ಳೆಯ ರೀತಿಯಲ್ಲಿ ಬರುತ್ತಾರೆ, ಅವರೊಂದಿಗೆ ಹೇಗೆ ಮಾತನಾಡಿದರೆ, ಅವರೊಂದಿಗೆ ಹೇಗೆ ವರ್ತಿಸಿದರೆ ಉತ್ತಮವಾದಂಥ ವಿಚಾರಗಳನ್ನು ಕಲಿತಾರೆ ಎಂಬ ಜ್ಞಾನವನ್ನು ತಂದೆ ತಾಯಿಗಳು ಹೊಂದಿಕೊಂಡರೆ ಮಕ್ಕಳಿಗೆ ಪ್ರೀತಿಯಿಂದ ಶಿಸ್ತು ಮಾಡಲಿಕ್ಕೆ ಸಾಧ್ಯವಾಗುವಂಥದ್ದಾಗಿದೆ ಪ್ರಿಯರೇ. ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಅರ್ಥವಾಗುವಂತೆ ಪೋಷಕರು ಕಲಿಸುವಂಥದ್ದು ಬಹಳ ಪ್ರಾಮುಖ್ಯವಾದದ್ದು. ಯಾಕೆಂದರೆ ದೇವರು ಮಕ್ಕಳನ್ನು ಅವರ ತಂದೆ ತಾಯಿಗಳ ಕೈಯಲ್ಲಿಟ್ಟಿದ್ದಾನೆ. ಏನು, ಅವರು ದೇವರಿಗೆ ಸೇರಿದವರಾಗಿದ್ದಾರೆ. ಯೆಹೆಜ್ಕೇಲ ಪ್ರವಾದನ ಪುಸ್ತಕದಲ್ಲಿ ನಾವು ನೋಡುತ್ತೇವೆ, ನರ ಪ್ರಾಣಿಗಳೆಲ್ಲರೂ ಕೂಡ ನನ್ನವೇ ಎಂಬುದಾಗಿ. ನನ್ನ ಮಗ ನನ್ನ ಇಷ್ಟ ಬಂದಂಗೆ ನಾನು ಮಾಡ್ತೇನೆ, ನೀನು ಯಾವನು ಕೇಳಕ್ಕೆ ಎಂಬುದಾಗಿ ಹೇಳುವಂಥದ್ದು ನಿನಗೆ ಅಧಿಕಾರವಿಲ್ಲ. ಈ ಲೋಕದಲ್ಲಿ ದೈಹಿಕವಾಗಿ ನೀನು ಹೆತ್ತಿರಬಹುದು, ಆದರೆ ಹೆತ್ತಲಿಕ್ಕೆ ಕೃಪೆ ಮಾಡಿದವನು ದೇವರು ಎಂಬುದನ್ನು ನೀವು ಮರೆಯಬಾರದು ಪ್ರಿಯ ಸ್ನೇಹಿತರೆ. ಆದ್ದರಿಂದಲೇ ಪ್ರಿಯ ಆತ್ಮೀಯ ಸ್ನೇಹಿತರೆ, ತಂದೆ ತಾಯಿಗಳು ದೇವರ ಜವಾಬ್ದಾರಿಕೆಯನ್ನು ಮತ್ತು ಆತನಿಗಾಗಿ ಅವರನ್ನು ಬೆಳೆಸುವ ಭಾಗ್ಯವನ್ನು ಕೊಟ್ಟಿದ್ದಾನೆ. ಅವರು ದೇವರಿಗೆ ಸೇರಿದವರಾಗಿದ್ದಾರೆ. ಆದ್ದರಿಂದ ತಂದೆ ತಾಯಿಗಳು ತಮ್ಮ ನಡತೆ, ತಮ್ಮ ಮಾತುಗಳಿಂದ ಮಕ್ಕಳನ್ನು ದೇವರ ಚಿತ್ತದ ಪ್ರಕಾರ ಬೆಳೆಸಲು ಸಾಧ್ಯವಾಗಿರುವಂಥದ್ದಾಗಿದೆ ಪ್ರಿಯರೇ. ಆದ್ದರಿಂದಲೇ ಪ್ರಿಯ ಪೋಷಕರೇ, ಪ್ರಿಯ ತಂದೆ ತಾಯಿಗಳೇ, ನಿಮ್ಮ ಮಕ್ಕಳನ್ನು ಬೈಯುವುದು ಬಿಟ್ಟು ಮಕ್ಕಳೊಟ್ಟಿಗೆ ಸ್ವಲ್ಪ ಸಮಯವನ್ನು ಬೆರೆಯಿರಿ, ಅವರೊಂದಿಗೆ ಕಳೆಯಿರಿ, ಅವರಲ್ಲಿರ್ತಕ್ಕಂಥ ವಿಷಯಗಳನ್ನು ತಿಳಿದುಕೊಳ್ಳ್ರಿ. ಯಾವ ವಿಷಯದಲ್ಲಿ ಹಿಂದುಳಿದಿದ್ದಾರೆ, ಯಾವ ವಿಷಯದಲ್ಲಿ ನಿಮ್ಮ ಮಕ್ಕಳು ಕುಂಠಿತವಾಗಿದ್ದಾರೆ ಎಂಬುದಾಗಿ ತಿಳಿದುಕೊಂಡಾಗ ಅವರನ್ನು ಆ ವಿಷಯಗಳನ್ನು ಹೋಗಲಾಡಿಸಲಿಕ್ಕೆ ಉತ್ತಮವಾದಂಥ ವಿಚಾರಗಳನ್ನು ಕಲಿಸಿಕೊಳ್ಳಲಿಕ್ಕೆ ದೇವರು ನಿಮಗೆ ಸಹಾಯ ಮಾಡುವಂಥವನಾಗಿದ್ದಾನೆ. ಆದ್ದರಿಂದಲೇ ನಿಮ್ಮ ಮಕ್ಕಳಿಗೆ ಉತ್ತಮವಾದಂಥ ಬಾಲೋಪದೇಶವನ್ನು, ಬಾಲ ಶಿಕ್ಷೆಯನ್ನು ಮಾಡುತ್ತಾ ಒಳ್ಳೆಯ ಸನ್ಮಾರ್ಗದಲ್ಲಿ ನಡೆಸುತ್ತಾ ದೇವರಿಗೆ ಪ್ರಿಯರಾಗಿರುವಂಥ, ಮೆಚ್ಚುಗೆಯಾಗಿರುವಂಥ ಮಕ್ಕಳನ್ನಾಗಿ ಬೆಳೆಸಲಿಕ್ಕೆ ನೀವೆಲ್ಲರೂ ಕೂಡ ಮಾಡಬೇಕೆಂಬುದಾಗಿ ಈ ಸಂದೇಶದ ಮೂಲಕವಾಗಿ ಹೇಳಲಿಕ್ಕೆ ಇಷ್ಟಪಡುತ್ತಾ ಮಾತು.